Okay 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 okay, ಎಲ್ಲಾರು ಒಂದೇ ಸಲ ಕಿಚ್ಚ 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 ಕಿಚ್ಚ. ಓಕೆ, ಎಲ್ಲಾರ್ಗೂ ಇವತ್ತಿನ ಹುಟ್ಟುಹಬ್ಬಕ್ಕೆ ಸರ್ ಆಗಮನಿಸ್ತಾರೆ ಟೈಮ್ಗೆ, ಬಟ್ ಅಷ್ಟೋ ತನಕ ನೀವೆಲ್ಲರೂ ಸೌಂಡ್ ಹಂಗೆ ಮಾಡ್ತಾ ಇರ್ಬೇಕು. ಹಾಗೇನೆ ಯಾರ್ಯಾರು ಮಾರ್ಕ್ ಪೋಸ್ಟರ್ಗಳನ್ನ ಹಿಡ್ಕೊಂಡಿದ್ದೀರಲ್ಲ, ನೀವು ಸೆಲ್ಫಿಗಳನ್ನ ಹೊಡೆದು ಕಿಚ್ಚ ಕ್ರಿಯೇಷನ್ಸ್ನ ಟ್ಯಾಗ್ ಮಾಡಬೇಕು. ನಮ್ಮ ಟೀಮ್ಗೆ ಬರುವಂತ ಟಾಪ್ 100 ಯಾವ್ದು ಕಾಣಿಸ್ತಾವಲ್ಲ ಅವ್ರಿಗೆ ನಾವು ಮೆಸೇಜ್ ಮಾಡಿ ಸ್ಪೆಷಲ್ ಮಾರ್ಕ್ ಮರ್ಚೆಂಡೈಸ್ನ ಕಳಿಸ್ಕೊಡ್ತೀವಿ. ಎಲ್ಲರೂ ಸೆಲ್ಫಿ ಸಾಂಗ್ಸ್ ರೆಡಿ ಇದಾವ ಬಾಯ್ಸ್? ಓಕೆ, ಯಾರ್ಯಾರು ಇವತ್ತಿನ ಮಾರ್ಕ್ ಟೀಸರ್ ನೋಡಿದಿರಪ್ಪ? ಮಾರ್ಕ್ ಟೀಸರ್ ಯಾರು ನೋಡಿದಿರ? ಮುಂಚೆ ನಂದೊಂದು 2-3 ಕ್ವಶನ್ ಇದೆ. ಮಾರ್ಕ್ ಅಲ್ಲಿ MARK ಪ್ರತಿ ಲೆಟರ್ ಒಂದೊಂದು ಅರ್ಥ ಇದೆ, ಬಂದಿದೆ ಅಲ್ವಾ? ಎಂ ಅಂದ್ರೆ ಏನು? ಮ್ಯಾಡ್. ಎ ಅಂದ್ರೆ ಆಟಿಟ್ಯೂಡ್, ಆರ್ ಅಂದ್ರೆ ಕೆ. ಎಲ್ಲರೂ ಒಂದೇ ಸಲ ಹೇಳಿ. Crazy energy. ಇನ್ನ ಜನ ಬರ್ತಾ ಇದಾರೆ. ನಂದಿಲಿಂಗ್ ಗ್ರೌಂಡ್ಸ್ ಅಲ್ಲಿ ಆಗೋ ಸೌಂಡು ಇಡೀ ಕರ್ನಾಟಕ ಕೇಳಿಸ್ಬೇಕು. ಸೌಂಡ್ ಹಂಗೆ ಬರ್ತಾ ಇರ್ಲಿ, ಡ್ಯಾನ್ಸ್ ಮಾಡೋದಕ್ಕೂ ರೆಡಿ ಇರಿ, ಯಾಕಂದ್ರೆ ಇವತ್ತು ರಾತ್ರಿ ಇವಾಗ ಶುರು ಆಗ್ತಾ ಇದೆ. ಓಕೆ.